H D Kote ತಾಲೂಕಿನ ಜಕ್ಕಳ್ಳಿ ಕಾಲೋನಿ ಗ್ರಾಮದ ಮಹರ್ಷಿ ವಾಲ್ಮೀಕಿ ಆದಿವಾಸಿ ಬುಡಕಟ್ಟು ವಸತಿ ಶಾಲೆಯಲ್ಲಿ ಇಂದು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮವನ್ನು ವಿನೂತನವಾಗಿ ಆಚರಿಸಲಾಯಿತು. ಇದೇ ವೇಳೆ ವಾದ್ಯ ಮೇಳದ ಜೊತೆಗೆ ಪೂರ್ಣಕುಂಭ ತರುವುದರೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯ ಮೂಲಕ ಶಾಲೆಯನ್ನು ತಲುಪಿದರು. ನಂತರ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀಮತಿ ಸವಿತಾ ನಿಂಗಣ್ಣಸ್ವಾಮಿರವರು ಧ್ವಜಾರೋಹಣವನ್ನು ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ನಿಂಗಣ್ಣಸ್ವಾಮಿರವರು, ಸಣ್ಣೇಗೌಡ್ರು, ಸುರೇಶ್, ಶಿವಲಿಂಗೇಗೌಡ್ರು, ಯಜಮಾನರಾದ ಪುಟ್ಟೇಗೌಡ್ರು, ಗಿರಿಜನ ಮುಖಂಡರಾದ ಬೊಮ್ಮಮ್ಮರವರು, ಚಿಕ್ಕಸ್ವಾಮಿರವರು, ಮುಖ್ಯ ಶಿಕ್ಷಕರಾದ ಚಿಕ್ಕಮಣಿರವರು, ಶಿಕ್ಷಕರಾದ ಪ್ರಮುಖ್, ಮಹಾದೇವಸ್ವಾಮಿ, ಸ್ವಾಮಿ, ರಾಜು, ಮಮತಾ ಎ, ಸುಶೀಲಮ್ಮ ಬಿಆರ್, ಮಂಜುಳಾ ಬಿ, ಪ್ರಕೃತಿ ಹಾಜರಿದ್ದರು.
ವಂದನೆ ನಂಬಿದವರ ಪಾಲಿನ ಕಲ್ಪತರು ನೀನೇ, ಗಜಮುಖನೇ ಗಣಪತಿಯೇ ನಿನಗೆ.
ಸಾಕಷ್ಟು ಹೃದಯ ತುಂಬಿ ನಮಗೆ ಸಹಕಾರವನ್ನು ನೀಡಿದಂತಹ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಚಿಕ್ಕಮಣಿ ಮೇಡಮ್ರವರಿಗೆ ನಮ್ಮ ಶಾಲೆಯ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ.
ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ.
ಮಳೆ ಜೋರೇ ಆಗೈತನ.